ಇಂಚಗೇರಿ ಬಿಜಾಪುರ ಇವರು ಸಹ ವೇದಿಕೆ ಮೇಲೆ ಬರಬೇಕು ತಮ್ಮ ಕವನವನ್ನು ಸಾದರಪಡಿಸಲು. ಆಮೇಲೆ.
ಇವ್ರದಾಗ ನೀನು ಬರ್ತಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಆರತಿ ಗುರುಬಸು ಅಕ್ಕಿವಾಡ್. ನಾನು ಕೊಜನ್ವಾಡಿಯಿಂದ ಬಂದಿದ್ದೇನೆ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಬಂದಾಗೈತೆ ನೋಡಿವ, ಚಲೋ.
ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಮಗುವಿನ ನಲಿವು. ಮಗುವಿನ ನಲಿವು. ನಾನೊಂದು ಮಗು, ನನ್ನಿಂದ ನಗು, ನನ್ನ ಆಗಮನದಿಂದ ಕೂಡಿತು ಮನೆ ಸಂತಸದಿಂದ, ನನ್ನ ಆಗಮನದಿಂದ ಕೂಡಿತು ಮನೆ ಸಂತಸದಿಂದ. ಚಿನ್ನಾರನ್ನ ಎನ್ನುತ್ತ ನನ್ನಮ್ಮ ತಿನ್ನಿಸುವವಳು ಹೊಟ್ಟೆ ತುಂಬ ಅನ್ನ. ಚಿನ್ನಾರನ್ನ ಎನ್ನುತ್ತ ನನ್ನಮ್ಮ ತಿನ್ನಿಸುವವಳು ಹೊಟ್ಟೆ ತುಂಬ ಅನ್ನ. ಕೂಸುಮರಿ ಎನ್ನುತ್ತ ನನ್ನಪ್ಪ ಹೊತ್ತಿಕೊಂಡು ಸುತ್ತಿಸಿದನು ಪ್ರಪಂಚವನ್ನೆಲ್ಲ, ಹೊತ್ತಿಕೊಂಡು ಸುತ್ತಿಸಿದನು ಪ್ರಪಂಚವನ್ನೆಲ್ಲ. ನನ್ನ ಗೆಜ್ಜೆಯ ಸಪ್ಪಳವಾಯಿತು ಸಪ್ತ ಸ್ವರಗಳ ನಾದ, ನನ್ನ ಗೆಜ್ಜೆಯ ಸಪ್ಪಳವಾಯಿತು ಸಪ್ತ ಸ್ವರಗಳ ನಾದ. ನನ್ನ ತುಂಟಾಟವೇ ಆಯಿತು ಮನೆಗೆ ಮನರಂಜನೆ, ನನ್ನ ತುಂಟಾಟವೇ ಆಯಿತು ಮನೆಗೆ ಮನರಂಜನೆ. ಮನೆಗೊಂದು ಮಗು ಮನೆ ತುಂಬ ನಗು, ಮನೆಗೊಂದು ಮಗು ಮನೆ ತುಂಬ ನಗು. ತುಂಬಿರುತ್ತೆ ಹರುಷ ಪ್ರತಿಯೊಂದು ನಿಮಿಷ, ತುಂಬಿರುತ್ತೆ ಹರುಷ ಪ್ರತಿಯೊಂದು ನಿಮಿಷ. ಕತೆಗಳ ಸುರಿಮಳೆ ಸುರಿಸುತ್ತಾ ಲಾಲಿ ಹಾಡುಗಳ ಹಾಡುತ್ತಾ, ಕತೆಗಳ ಸುರಿಮಳೆ ಸುರಿಸುತ್ತಾ ಲಾಲಿ ಹಾಡುಗಳ ಹಾಡುತ್ತಾ, ಚಂದಮಾಮನ ಕರೆಯುತ್ತಾ ಮಲಗುವೆ ನಾ ಕನಸು ಕಾಣುತ್ತಾ, ಚಂದಮಾಮನ ಕರೆಯುತ್ತಾ ಮಲಗುವೆ ನಾ ಕನಸು ಕಾಣುತ್ತಾ. ಕಾಡಿಗೆಯೇ ನನಗೆ ಅಲಂಕಾರ, ಕಪ್ಪು ಚುಕ್ಕೆಯೇ ನನಗೆ ದೃಷ್ಟಿಬೊಟ್ಟು. ಕಾಡಿಗೆಯೇ ನನಗೆ ಅಲಂಕಾರ, ಕಪ್ಪು ಚುಕ್ಕೆಯೇ ನನಗೆ ದೃಷ್ಟಿಪಟ್ಟು. ಆಟಿಕೆಯೇ ನನ್ನ ಮಾಯಾಲೋಕ, ಇದೆಲ್ಲ ತೊಟ್ಟ ನಾನಾದೇ ನಮ್ಮ ಮನೆಯ ನಂದಾದೀಪ, ಇದೆಲ್ಲ ತೊಟ್ಟ ನಾನಾದೇ ನಮ್ಮ ಮನೆಯ ನಂದಾದೀಪ. ದೀಪದಂತೆ ಕಂಗೊಳಿಸು ಮಗುನಿ, ಬೆಳಕಿನಂತೆ ಪ್ರಜ್ವಲಿಸು ಮಗುನಿ. ದೀಪದಂತೆ ಕಂಗೊಳಿಸು ಮಗುನಿ, ಬೆಳಕಿನಂತೆ ಪ್ರಜ್ವಲಿಸು ಮಗುನಿ. ಹುಣ್ಣಿಮೆಯ ಬೆಳಕು ನೀ, ನೂರ್ಕಾಲ ಖುಷಿಯಾಗಿರಬೇಕು ನೀ. ಹುಣ್ಣಿಮೆಯ ಬೆಳಕು ನೀ, ನೂರ್ಕಾಲ ಖುಷಿಯಾಗಿ ಇರಬೇಕು ನೀ ಎಂದು ಆಶಿಸುವರು ನಮ್ಮ ಮನೆಯವರೆಲ್ಲ, ಎಂದು ಆಶಿಸುವರು ನಮ್ಮ ಮನೆಯವರೆಲ್ಲ. ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ನಾನು ಕೂಡ ಒಂದು ಮಾತನ್ನು ಹೇಳಬೇಕು. ಇಲ್ಲಿಯವರೆಗೆ ಮುಂಜಾನೆಯಿಂದ ಇಲ್ಲಿಯವರೆಗೂ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಜಾವೀರ್ ಸರ್ ಹಾಗೂ ಮೀನಾಕ್ಷಿ ಹತ್ತಿ ಮೇಡಮ್ ಇವರು ನಿರೂಪಣೆ ಮಾಡಿದ್ದರು.
ಮೀನಾಕ್ಷಿ ಹತ್ತಿ ಮೇಡಮ್ ಇವರಿಂದಲೇ ನಾನು ಇಂಥ ಕಲೆಗಳನ್ನೆಲ್ಲ ಕಲಿತಿದ್ದೇನೆ. ಅವರೇ ನನಗೆ ತುಂಬ ಕಡೆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಕರೆದುಕೊಂಡು ಹೋಗಿ ನಿನ್ನಿಂದ ಇದು ಆಗುತ್ತೆ, ನೀನು ಮಾಡುವೆ ಎಂದು ಹೇಳಿದರು. ನಮ್ಮ 8ನೇ ತರಗತಿಯ ಬೀಳ್ಕೊಡುಗೆ ಸಮಾರಂಭದಂದು ನನಗೆ ಮಾತನಾಡಲು ಆಗಲಿಲ್ಲ, ಏನೋ ತೊಂದರೆ ಆಯಿತು. ಹಾಗಾಗಿ ಅದರ ಸಲುವಾಗಿ ನಾನು ಒಂದು ಕವನವನ್ನು ರಚಿಸಿದೆ. ಆವಾಗ ನಮ್ಮ ಟೀಚರ್ ಹೇಳಿದರು ನನಗೆ, ನೀನು ಹೀಗೆ ಹೀಗೆ ಬರೆಯುತ್ತಾ ಹೋಗು, ನೀನು ನಮ್ಮ ಹೆಸರು ಉಳಿಸುತ್ತಾ ಹೋಗು ಅಂತ ಹೇಳಿದರು. ಮೊನ್ನೆ ಈ ಇನ್ವಿಟೇಷನ್ ಕಾರ್ಡ್ ನನಗೆ ಬಂದಾಗ ಅದರಲ್ಲಿ ನನ್ನ ಹೆಸರು ಇತ್ತು kavigosti ಯಲ್ಲಿ. ಆಗ ನಮ್ಮ ಟೀಚರ್ ನನಗೆ ಹೇಳಿದರು, ಟೀಚರ್ ನೀವ್ಯಾಕೆ ಭಾಗವಹಿಸಿಲ್ರಿ ಅಂತ ಕೇಳಿದ್ನ. ಆಗ ಅವರಂದರು, ನಮ್ಗಿಂತ ನೀವು ಮುಂದೆ ಹೋಗಿರಲ್ಲ, ಅಷ್ಟೇ ನಮಗೆ ಖುಷಿ ಅಂತ ಹೇಳ್ರಿ ಅವ್ರದ್ದು. ಅದಕ್ಕೆ ಇದು ಹೇಳ್ಬೇಕಂತ ಖುಷಿ ಆಯ್ತು ಮ್ಯಾಮ್.
ಆರತಿ, ಧನ್ಯವಾದಗಳು ನಿನ್ನ ಮುತ್ತು ಮಾತುಗಳು.